ಪುತ್ತೂರಿನಲ್ಲಿ ಇವಾಗ ಆಗಿರುವಂಥ ಒಂದು ಘಟನೆಯ ಈ ಸಂತ್ರಸ್ತೆಯ ಮನೆಗೆ ನಾನು ಇವತ್ತು ಭೇಟಿ ಕೊಟ್ಟಿದ್ದೀನಿ ಎರಡು ಮೂರು ದಿವಸದಿಂದ ನಾನು ಇದ್ದ ಕಾರಣ ನಿನ್ನೆ ಮಧ್ಯಾಹ್ನ ಬಂದು ಎಸ್ ಪಿ ಅವರ ಜೊತೆ ಚರ್ಚೆ ಮಾಡಿದ್ದೆ ಕೂಡಲೇ ಸ್ಪೆಷಲ್ ಫೋರ್ಸ್ಗಳನ್ನೆಲ್ಲ ಹಾಕಿ ತಂಡಗಳನ್ನು ರಚಿಸಿ ಆ ಹುಡುಗನ ಬಂಧನ ಆಗಬೇಕು ಅನ್ನೋ ವಿಚಾರವನ್ನು ಚರ್ಚೆ ಮಾಡಿದಾಗ ಎಸ್ ಪಿ ಅವರು ಇಲ್ಲ ನಾವು ಆಗಲೇ ಕಾರ್ಯಾಚರಣೆಯಲ್ಲಿ ಇದ್ದೇವೆ ಕೂಡಲೇ ಒಂದು ಒಂದೂವರೆ ದಿವಸ ಒಂದು ದಿವಸ ಎರಡು ದಿವಸಗಳಲ್ಲಿ ನಾವು ಬಂಧನ ಮಾಡ್ತೇನೋ ಮಾಡ್ತೇವೆ ಅನ್ನುವ ವಿಚಾರವನ್ನು ತಿಳಿಸಿದ್ದಾರೆ ನಿನ್ನೆ ಸಾಯಂಕಾಲ ಸುಮಾರು ಎಂಟು ಗಂಟೆಗೆ ಹುಡುಗನ ಬಂಧನ ಕೂಡ ಮಾಡಿದ್ದಾರೆ ಒಂದಷ್ಟು ಹಲವು ಸಂಘಟನೆಗಳು ರಾಜಕೀಯ ಪಕ್ಷಗಳು ಇದನ್ನು ಅವರ ರಾಜಕೀಯಕ್ಕೋಸ್ಕರ ಬಳಸುವಂಥದ್ದು ಬಾಕಿ ಇದನ್ನೆಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮೀಡಿಯಾದಲ್ಲಿ ನೋಡಿದ್ದೇನೆ ಬಹುಶಃ ಇಂಥ ವಿಚಾರಗಳನ್ನು ನಾವು ಅದಕ್ಕೆ ಬಳಸಿಕೊಳ್ಳುವಂಥದ್ದು ತಪ್ಪು ಇವತ್ತು ಅದರಲ್ಲಿ ಹೆಚ್ಚು ಪ್ರಚಾರವನ್ನು ಗಿಟ್ಟಿಸುವಂಥ ಕೆಲಸವು ರಾಜಕೀಯ ಪಕ್ಷಗಳು ಬೇರೆ ಬೇರೆ ಸಂಘಟನೆಗಳು ಮಾಡುವುದನ್ನು ನಾನು ಕಂಡಿದ್ದೇನೆ ಇನ್ನೊಬ್ಬರ ಮೇಲೆ ಗೂಬೆ ಕುರಿಸುವಂಥ ಕೆಲಸಗಳನ್ನು ನಾನು ನೋಡಿದ್ದೇನೆ ಈ ಹಿಂದೆ ಇವರು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದರು ಇಬ್ಬರೂ ಪೊಲೀಸ್ ಸ್ಟೇಷನಿಂದ ನನಗೆ ಕರೆಯನ್ನು ಮಾಡಿದರು ಕರೆಯನ್ನು ಮಾಡಿ ಅವರು ಒಂದು ಹಂತಕ್ಕೆ ಮಾತುಕತೆಗೆ ಬಂದಿದ್ದರು ಈ ಸಂತ್ರತೆಯ ತಾಯಿ ಪೊಲೀಸ್ ಸ್ಟೇಷನಿಗೆ ಬಂದು ಅವರ ಮತ್ತೆ ಆ ಹುಡುಗನ ತಂದೆ ನನಗೆ ಅಲ್ಲಿಂದ ಕರೆ ಮಾಡಿದರು ಕರೆ ಮಾಡುವಾಗ ನಾನು ಅವರಿಗೆ ಹೇಳಿದೆ ಆಗ ಹುಡುಗನ ತಂದೆ ಹೇಳಿದರೆ ನಾವು ಆ ಹುಡುಗಿಯ ಜೊತೆ ನನ್ನ ಹುಡುಗನನ್ನು ನಾವು ಮದುವೆ ಮಾಡಲಿಕ್ಕೆ ರೆಡಿ ಇದ್ದೇವೆ ಅವನಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾದ ಕೂಡಲೇ ನಾನು ಇನ್ನೊಂದು ತಿಂಗಳು ನಲವತ್ತು ದಿವಸದ ನಂತರ ಇಪ್ಪತ್ತೊಂದು ವರ್ಷ ಆಗ್ತದೆ ನಾನು ಮದುವೆ ಮಾಡ್ತೀನಿ ಅಂತ ವಿಚಾರವನ್ನು ನನ್ನ ಹತ್ರ ಹೇಳಿದರು ಅದಕ್ಕೆ ನಾನು ಹೇಳಿದೆ ಆಯಿತು ಮದುವೆ ಮಾಡಿದರೆ ಇನ್ನು ಕಂಪ್ಲೇಂಟ್ ಕೊಡುವಂಥ ಅಗತ್ಯಗಳಿಲ್ಲ ನಾವೇ ಅವತ್ತು ಎರಡು ಕುಟುಂಬಗಳನ್ನು ಒಂದು ಮಾಡಲಿಕ್ಕೆ ನೋಡಬೇಕು ನಾನು ಅವತ್ತು ಯಾವ ಕಾರಣಕ್ಕೂ ರಾಜಕೀಯವನ್ನು ನಾನು ಬಳಸಲಿಲ್ಲ ಯಾಕಂತ ಹೇಳಿದ್ರೆ ಈ ಹುಡುಗನ ತಂದೆ ರಾಜಕೀಯದಲ್ಲಿ ಹಿಂದೆ ಬಿ ಜೆ ಪಿ ಪಕ್ಷದ ನಗರದ ಅಧ್ಯಕ್ಷರಾಗಿದ್ದರು ನಗರಸಭಾ ಸದಸ್ಯರಾಗಿದ್ದಾರೆ ಆದರೂ ಕೂಡ ನಾನು ಯಾವತ್ತೂ ಅದನ್ನು ರಾಜಕೀಯವಾಗಿ ಬಳಸಲಿಕ್ಕೆ ಹೋಗಲಿಲ್ಲ ನಾನು ಇಬ್ಬರಿಗೂ ಒಳ್ಳೆಯ ಮಾತನ್ನು ಹೇಳಿದೆ ನೋಡಿ ಆಗುವುದು ಏನೋ ತಪ್ಪು ಆಗಿ ನಡೆದಿದೆ ಅವರೊಳಗೆ ಸೊ ಅವರನ್ನು ಮದುವೆ ಮಾಡಲಿಕ್ಕೆ ನೀವು ಅಲ್ಲಿ ಬಡಿದು ಕೊಡುವಂಥ ಕೆಲಸವನ್ನು ಮಾಡಬೇಕು ಮುಚ್ಚಳಿಕೆಯನ್ನು ಅವರು ಪೊಲೀಸ್ ಸ್ಟೇಷನಲ್ಲಿ ಬಡ್ದು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಯಾವತ್ತೂ ಅವರನ್ನು ನೀವು ಸೀದಾ ಹೋಗಿ ಒಪ್ಪಿಕೊಂಡಿದ್ರಿ ಅಂತ ಹೇಳಿಲ್ಲ ಕಾನೂನಾತ್ಮಕವಾಗಿ ಏನೇನು ಮಾಡಬೇಕಾ ಅದನ್ನು ನಾನು ಮಾಡಬೇಕು ನನಗೆ ಅವರು ಕಡೆ ಮಾಡಿದ್ದಕ್ಕೆ ನಾನು ಹೇಳಿದೆ ಅಲ್ಲ ನಾನು ಅವರನ್ನು ಮದುವೆ ಆಗಬೇಡಿ ಈಗಲೇ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಬೇಕಾ ಅಲ್ಲ ಅಲ್ಲ ನಾವು ಒಂದು ಮಾಡಲಿಕ್ಕೆ ನೋಡಬೇಕಾ ಬೇರೆ ಪಕ್ಷದವರು ನನ್ನ ಜಾಗದಲ್ಲಿದ್ದರೆ ರಾಜಕೀಯವಾಗಿ ಅದನ್ನು ಇದ್ದರು ಆವತ್ತೇ ಅದನ್ನು ಹೊಡೆಯುವಂಥ ಕೆಲಸವೂ ಮಾಡ್ತಾಯಿದ್ರು ನಾವಂತೂ ಖಂಡಿತ ಅಶೋಕರೇ ಅದನ್ನು ಮಾಡುವುದಿಲ್ಲ ಕಾಂಗ್ರೆಸ್ ಪಕ್ಷ ಕೂಡ ಅದನ್ನು ಮಾಡೋದು ಇವತ್ತು ಬೇರೆ ಬೇರೆ ಘಟನೆಗಳಲ್ಲಿ ನೋಡ್ತೀನಿ ಅದು ಅಶೋಕ ರಯ್ಯವರು ಶಾಸಕರು ಅಲ್ಲಿ ಸಂಧಾನವನ್ನು ಮಾಡಿದರೆ ಅವರೇ ಹೋಗಿ ಮದುವೆ ಮಾಡಬೇಕು ಮಾಡಿಸಬೇಕಿತ್ತು ಏನು ಎರಡು ಮನಸ್ಸುಗಳು ಹತ್ತಿರ ಇದ್ದರೆ ಮಾಡ್ಬೋದು ನಾವು ಅವರವರು ಬೇಡ ಅಂತ ಹೇಳುವಾಗ ನಾವು ಅವ್ರನ್ನ ಎಳ್ಕೊಂಡು ಬಂದು ಇಲ್ಲಿ ಮಾಡಲಿಕ್ಕೆ ಆಗ್ತದೆ ಮದುವೆ ಮಾಡಲಿಕ್ಕೆ ಆಗ್ತದೆ ನಾವು ಅವತ್ತು ಹೇಳಿದಾಗೆ ನೀವು ಇಬ್ಬರು ಒಪ್ಪಿಕೊಂಡಿದ್ರಿ ನೀವು ಆಗಿ ಅಂತ ಹೇಳಿದ್ರು ನಾವು ಸಂತ್ರಸ್ತೆಯ ಪರವಾಗಿದ್ದೀವಿ ನಾವು ಯಾವಾಗಲೂ ಹೆಣ್ಣು ಮಗಳ ಪರವಾಗಿದ್ದೇವೆ ನಾವು ಯಾವತ್ತೂ ಹೇಳಿಲ್ಲ ಹೆಣ್ಣು ಮಗಳ ಪರವಾಗಿಲ್ಲ ಅಂತ ಅದರಿಂದ ಅವತ್ತು ಬಡಿಸ್ಕೊಂಡಿರುವಂಥದ್ದು ಅವತ್ತು ಮದುವೆ ಆಗಿ ಅಂತ ಹೇಳಿರುವಂಥದ್ದು ಸೊ ಈಗ ನಿನ್ನೆ ಬೇರೆ ಪಕ್ಷದವರು ಅದು ಶಾಸಕರು ಶುರು ಮಾಡಿದ್ದಾರೆ ಶಾಸಕರು ಅದನ್ನು ಮುಂದುವರಿಸಲಿ ನೋಡಿ ಯಾರೂ ಅವರವರ ಇನ್ನೂ ಮುಂದೆನೂ ಅವರಿಗೆ ಹೇಳುವಂಥದ್ದು ಅವರು ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ ಆ ಹುಡುಗನ ಕಡೆಯವರೆಗೂ ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಳ್ಳುವಂಥದ್ದು ಆಗಿದಾಗಿದೆ ಒಪ್ಪಿಕೊಂಡು ಮದುವೆ ಆಗಿ ಒಂದಾಗಿ ಬಾಳಬೇಕು ಅಂತ ನಮ್ಮ ಆಸೆ ರಾಜಕೀಯ ಪಕ್ಷದವರು ದಯಮಾಡಿ ಇದರಲ್ಲಿ ರಾಜಕೀಯವನ್ನು ಮಾಡಬಾರ್ದು ವೈಯಕ್ತಿಕ ವಿಚಾರದಲ್ಲಿ ನನಗೆ ನಿನ್ನೆ ಅರುಣ್ ಕುಮಾರ್ ಪುತ್ತಿಲಾ ಅವರು ಒಂದು ಕಮೆಂಟನ್ನು ಮಾಡಿದ್ದಾರೆ ನನಗೆ ಅದನ್ನು ನೋಡಿ ಬೇಜಾರಾಯಿತು ಯಾವತ್ತೂ ನಾನು ಪರ್ಸನಲ್ ವಿಚಾರಗಳಲ್ಲಿ ರಾಜಕೀಯವನ್ನು ಮಾಡಿಲ್ಲ ಅರುಣ್ ಕುಮಾರ್ ಪುತ್ತಿಲಾ ಅವರ ವೈಯಕ್ತಿಕ ವಿಚಾರದಲ್ಲಿ ಈ ಹಿಂದೆ ವಿಚಾರಗಳು ಬಂದಿರುವಾಗ ಕೂಡ ನಾನು ರಾಜಕೀಯವಾಗಿ ತಗೊಂಡು ಹೋಗಬೇಕಿದ್ರೆ ಅದನ್ನು ಯಾವುದೇ ಮಟ್ಟಕ್ಕೆ ತಗೊಂಡು ಹೋಗ್ಬೋದಿತ್ತು ನಾನು ಯಾವತ್ತೂ ಕೂಡ ಅದರಲ್ಲಿ ಒಂದು ಬಾಯಿ ಹಾಕಲಿಲ್ಲ ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿಲ್ಲ ಅವರು ಎಮ್ ಎಲ್ ಎ ಅವರು ಅದನ್ನು ಶುರು ಮಾಡಿದರೆ ಅವರು ಮಾಡಲಿ ನಮ್ಮ ಮೇಲೆ ಅದನ್ನು ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದರು ಅವರಿಗೆ ಎಷ್ಟು ಅದರ ಬಗ್ಗೆ ಅವರು ಅರಿತು ಮಾತಾಡಿದಾರಾ ಇಲ್ವೋ ಅಂತ ಗೊತ್ತಿಲ್ಲ ನಾವು ಹೇಳುವಂಥದ್ದು ನಾನು ವಿನಂತಿ ಮಾಡುವಂಥದ್ದು ಇದರಲ್ಲಿ ನಾವು ರಾಜಕೀಯ ಗುಂಪುಗಾರಿಕೆ ಮಾಡುವಂಥದ್ದು ಸರಿಯಲ್ಲ ಅವರ ಪಕ್ಷದಲ್ಲಿ ಕೆಲಸ ಮಾಡಿದವಂಥ ಈ ಹುಡುಗ ಈ ಹುಡುಗ ಏನಿದ್ದಾನೆ ಅವನ ಪಕ್ಷದಲ್ಲಿ ಅವನ ಜೊತೆಯಲ್ಲಿ ಚುನಾವಣೆ ಸಮಯದಲ್ಲಿ ಕೆಲಸ ಮಾಡಿರುವಂಥ ನಾವು ಯಾವತ್ತೂ ಅದನ್ನು ನೋಡಿಲ್ಲ ಅವ ಆ ಪಕ್ಷದಲ್ಲಿ ಮಾಡಿದ್ದಾನೆ ಈ ಪಕ್ಷದಲ್ಲಿ ಮಾಡಿದ್ದಾನೆ ಅಂತ ರಾಜಕೀಯವಾಗಿ ಬಳಸಿದರೆ ಏನನ್ನಾದರೂ ಬಳಸ್ಬೋದಿತ್ತು ನಾವು ಅಂಥ ಕೆಲಸಗಳನ್ನು ಮಾಡುವುದು ಸರಿಯಲ್ಲ ಇವರ ನಿನ್ನೆ ಸೋಷಿಯಲ್ ಮೀಡ್ಯಾದಲ್ಲಿ ಇವರ ಜೊತೆಯಲ್ಲಿ ಇರುವವನೇ ಒಬ್ಬ ಅವರನ್ನು ಕರ್ಕೊಂಡು ಹೋಗುವಂಥ ಒಂದು ವೀಡಿಯೋಗಳು ವೈರಲ್ ಆಗ್ತಿತ್ತು ನನಗೆ ಎಷ್ಟು ಸರಿ ಎಷ್ಟು ಸರಿ ಅಂತ ಗೊತ್ತಿಲ್ಲ ನಾನು ಅದರ ಬಗ್ಗೆ ಹೇಳುವುದಿಲ್ಲ ಆದರೂ ಇನ್ನೊಬ್ಬರ ಬಗ್ಗೆ ಅವರ ಶಾಸಕರು ಅದರ ಬಗ್ಗೆ ಇದು ಮಾಡ್ತಾ ಇದ್ರು ಅವರು ಅದನ್ನು ಮಾಡಲಿ ನಮ್ಮ ಬಗ್ಗೆ ಅದನ್ನು ತೋರಿಸುವಂಥ ಕೆಲಸವನ್ನು ಮಾಡಿ ಮಾಡೋದು ಯಾಕೆ ಅಂತ ಹೇಳಿದರು ನಾವು ಯಾರ ಬಗ್ಗೆನೂ ಬೊಟ್ಟು ತೋರಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ ನಾನು ಎಲ್ರಿಗೂ ಹೇಳುವಂಥದ್ದು ನಾವು ಅವರನ್ನು ಎಲ್ಲರೂ ಸೇರಿ ಅವರವರು ಇಬ್ಬರು ಮನಸ್ಸು ಒಪ್ಪಿದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಯಾರು ಇನ್ನೊಬ್ಬರು ಬಂದು ಅಶೋಕ್ ರೈ ಇನ್ನೊಬ್ಬರು ಇನ್ನೊಬ್ಬರು ಸಂಘಟನೆಯವರ ಜೊತೆ ಮಾಡಿದರೆ ಎರಡು ದಿವಸ ಮಾಡ್ಬೋದು ಲೈಫ್ ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇದೆಯಾ ಖಂಡಿತ ಸಾಧ್ಯ ಇಲ್ಲ ಅವರು ಒಪ್ಪಿಕೊಂಡು ಅದನ್ನು ಮಾಡುವಂಥ ಕೆಲಸ ಮಾಡಬೇಕು ನಾವು ಅವರ ಸಾಕಾರ ಆಗಿದೆ ಎಷ್ಟೋ ಜನ ಬಂದು ಇಲ್ಲಿ ಮಾತಾಡಿಕೊಂಡು ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಫೋಟೋ ಹಾಕಿ ಅದನ್ನೇ ಒಂದು ಮೈಲೇಜ್ ತೊಗೊಳ್ಳುವವರನ್ನು ತುಂಬ ಜನ ನಾನು ಹಿಂದೆ ನೋಡಿದ್ದೇನೆ ಇನ್ನು ಒಂದು ತಿಂಗಳಾಗಲಿ ಯಾರು ಇವತ್ತು ನಾನು ಕೊಡ್ತೇನೆ ನಾನು ಅದು ಮಾಡ್ತೇನೆ ನಾನು ಇದು ಮಾಡ್ತೇನೆ ನಾನು ಸುಪ್ರೀಂ ಕೋರ್ಟ್ವರೆಗೆ ಕೇಸ್ ಕೊಡ್ತೇನೆ ನೋಡ್ಕೊಳ್ತೇನೆ ಇಲ್ಲ ಬಾಯ್ ಬಿಡ್ತಾರಲ್ಲ ಇವರೆಲ್ಲ ಇನ್ನು ಹದಿನೈದು ಇಪ್ಪತ್ತು ದಿವಸ ಆದರೆ ಯಾರು ಇಲ್ಲಿ ಇರೋಲ್ಲ ನನಗೆ ಗೊತ್ತಿದೆ ಆದರೆ ನಾನು ಅವರಿಗೆ ಸಾಂತ್ವನ ಹೇಳುವಂಥ ಅಗತ್ಯ ಇದೆ ನಾನು ಅವರ ಇವತ್ತು ಮನೆಗೆ ಬಂದಿದ್ದೀನಿ ಅವರ ಪರವಾಗಿ ನಾವು ನಾವು ಯಾವತ್ತೂ ಕೂಡ ಎರಡು ಕಡೆಯವ್ರಿಗೆ ಒಳ್ಳೆಯದಾಗಬೇಕು ಅಂತ ಬಯಸ್ತೇವೆ ನಾವು ಯಾವತ್ತೂ ಇದರ ರಾಜಕೀಯವನ್ನು ಮಾಡಲಿಕ್ಕೆ ಹೋಗುವುದಿಲ್ಲ ಬಾಕಿ ಅವರು ಎಲ್ಲರಿಗೆ ಹೇಳುವಂಥದ್ದು ನೀವು ಸಾಂತ್ವನವನ್ನು ಹೇಳಿ ನೀವು ಅದನ್ನೇ ಆ ಅಸ್ತ್ರವಾಗಿ ಬಳಸ್ಕೊಂಡು ಅದೇ ನಾನು ಒಳ್ಳೆಯ ಕೆಲಸ ಮಾಡಿದೆ ಅಂತ ಇದರಲ್ಲಿ ಬಳಸ್ಕೊಡೋದು ಸರಿಯಲ್ಲ ಒಟ್ಟಿನಲ್ಲಿ ನಮ್ಮ ಸಹಕಾರ ಅವರಿಗೆ ಬೇಕು ಅದನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಸರಿ ಆರೋಪಿಯ ತಂದೆ ಪಿ ಜಿ ಜಗನ್ವಾಸರಾವರು ಈ ಪ್ರಕರಣ ಅವರ ಅದನ್ನು ಕೊಡಬೇಕು ಅಂತ ತಮ್ಮಲ್ಲಿಗೆ ಅಂದರೆ ಈ ಮೊದಲು ಬಂದಿದ್ದರ ಮತ್ತು ತಮ್ಮಿಂದ ಯಾವ ಕಡೆ ನೋಡಿ ಆರೋಪಿಯ ತಂದೆ ಜಗನ್ ಅವರು ನನ್ನ ಹತ್ರ ಯಾವತ್ತೂ ಮುಗಿಸಿಕೊಡ್ಬೇಕಂತ ಬಂದಿಲ್ಲ ನನಗೆ ಆ ಸ್ಟೇಷನಿಂದ ಇಬ್ಬರೂ ಅಲ್ಲಿಂದ ಇದ್ದಾಗ ಫೋನ್ ಮಾಡಿದ್ದು ಆ ಫೋನ್ ಮಾಡುವಾಗ ಅವ್ರು ಏನೆಲ್ಲ ಮಾತಾಡಿದರೆ ಈ ಮೇ ಇವ್ರ ಮೇಡವರ ತಾಯಿಯ ಹತ್ರನೂ ಕೂಡ ಅವರಿದ್ದರು ಅದಕ್ಕೆ ನಾನು ಹೇಳಿದೆ ಒಂದಾಗೋದಿದ್ದರೆ ನೀವು ಕಂಪ್ಲೇಂಟ್ ಕೊಡೋದು ಬೇಡ ಮುಚ್ಚಾಲಿಕೆ ಬರ್ಕೊಂಡು ನೀವು ಇಪ್ಪತ್ತೊಂದು ವರ್ಷ ಆದ ಕೂಡಲೇ ಮದುವೆ ಆಗ್ತೀನಂತ ಹೇಳಿದ್ದಾರೆ ಈಗಲೇ ಡಿವೈಡ್ ಆಗುವಂಥ ಏನು ಅವತ್ತೇ ಕಂಪ್ಲೇಂಟ್ ಕೊಟ್ಟರೆ ಡಿವೈಡ್ ಆಗ್ತಿತ್ತು ಆವಾಗಲೇ ಬ್ಲಾಸ್ಟ್ ಆಗ್ತಿತ್ತು ಇವತ್ತು ಅವರು ಮುಚ್ಚಾಲಿಕೆ ಬರೆದು ಕೊಟ್ಟಿದ್ದಾರೆ ಒಂದೇ ಆಗುವಂಥ ಎಲ್ಲ ಇದಿತ್ತು ಅದನ್ನು ಮಾಡಿಕೊಳ್ಳಿ ಅಂತ ಹೇಳಿದ್ದೀನಿ ಗಗನ್ ಅವರು ಯಾವತ್ತೂ ಕೂಡ ನನ್ನ ಹಿಂದೆ ಬರೆದಿಲ್ಲ ಇವತ್ತು ಬಿ ಜೆ ಪಿ ಪಕ್ಷದವರು ಹೇಳ್ತಾರೆ ಬಿ ಜೆ ಪಿ ಪಕ್ಷದವರು ಇವ್ರನ್ನೇನು ಉಚ್ಚಾಟನೆ ಮಾಡಿದ್ರ ಪಕ್ಷದಿಂದ ಮಾಡಿದಾರಾ ಹೇಳುದು ನಾನು ನಾನು ಮಾಡಿ ಅಂತ ಹೇಳೋದಲ್ಲ ಇವ್ರು ಮಾಡಿದಾರಾ ನನ್ನ ಬಗ್ಗೆ ಹೇಳ್ತಾರಲ್ಲ ನಾನು ಏನು ತಪ್ಪು ಮಾಡಿದ್ದೀನಿ ನಾನು ಏನು ತಪ್ಪು ಮಾಡಿದೆ ಅಂದರೆ ನಾನು ಸಾಮಾಜಿಕವಾಗಿ ನನ್ನ ವಿಚಾರವನ್ನು ತಿಳ್ಕೊಂಡಿದ್ದೀನಿ ನಾನು ನಾನೇನಾದರೂ ಅಡ್ವರ್ಟೈಸ್ಮೆಂಟ್ ತೊಗೊಳ್ಳಿಕ್ಕೂ ಮೊನ್ನೆಯಿಂದ ಬೈಟ್ ಕೊಡ್ತಾ ಇರಲಿಲ್ಲ ಮಾಧ್ಯಮದ ಎದುರು ಅವರು ಒಳ್ಳೇದಾಗ್ರೆ ಒಳ್ಳೇದಾಗಲಿ ಅಂತ ಈ ತಂತ್ರತೆ ತಾಯಿ ಕೂಡ ನನಗೆ ಮೊನ್ನೆ ಫೋನ್ ಮಾಡಿದರು ಅವರಿಗೆ ಮೊನ್ನೆ ಒಪ್ಪಿಕೊಳ್ತೇನೆ ಅಂತ ಹೇಳಿದರು ಶಾಸಕರೇ ಈಗ ಅವರು ಆ ಮಾತು ಬದಲಾವಣೆ ಮಾಡಿದ ನೀನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೀನಿ ಯಾವತ್ತು ಹೋಗಿ ಮಾತಾಡಿ ಅವರ ಹತ್ರ ಅದು ಮಾಡಿ ಇದು ಮಾಡಿ ಅಂತ ಹೇಳಿಲ್ಲ ಕಾನೂನು ಪ್ರಕಾರ ಕ್ರಮಕ್ಕೆ ಕೈಗೊಳ್ಳಿ ಅಂತ ಹೇಳಿದ್ದೀನಿ ಸಿ ಅವರವರು ಒಪ್ಪಿಕೊಂಡ್ರೆ ಮಾಡ್ಬೋದೇ ಹೊರತು ಒಬ್ಬರನ್ನು ಸಂಧಾನ ಮೂಲಕ ಮಾಡುವಂಥದ್ದು ಅವರ ಮನಸ್ಸುಗಳು ಒಪ್ಪಿದರೆ ಮಾತ್ರ ಎಲ್ಲ ಮಾಡಲಿಕ್ಕೆ ಸಾಧ್ಯ ಇಂಥ ವಿಚಾರಗಳಲ್ಲಿ ಸಂಧಾನ ಮೂಲಕ ಆಗುವಂಥದ್ದು ಏನಿಲ್ಲ ಎಷ್ಟೋ ಸಂಘಟನೆಗಳು ಬರಲಿ ಅದು ಸಾಧ್ಯ ಇಲ್ಲ ಅವರ ಮನಸ್ಸುಗಳು ಆ ಹುಡುಗಿ ಮತ್ತು ಹುಡುಗನ ಮನಸ್ಸುಗಳು ಆ ಕುಟುಂಬಗಳು ಒಂದಾಗಬೇಕು ಅದು ಮಾಡುವಂಥ ಕೆಲಸಗಳು ನಾವು ಮಾಡಬೇಕು ಅದು ಹೊರತು ಮಾಧ್ಯಮದಲ್ಲಿ ಹೇಳಿದ ಕೂಡಲೇ ಏನದು ವಿಚಾರಗಳಾಗುವುದಿಲ್ಲ